ಇಲ್ಲಿ ನೋಡ್ರಿ, ಒಂದು ನಿಮಿಷ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಗಾಳಿಗೆ ಹಾರ್ಯ ಹಂಚನ್ ಮ್ಯಾಲ ಕಲ್ಲು ಬಿದ್ದು ಎಲ್ಲ ಫುಲ್ ಹಂಚುಗಳೆಲ್ಲ ಫುಲ್ ಒಡೆದು ಬಿಟ್ಟವು. ಮಳೆ ಮಳೆ. ಹೊರಗೆ ಹೋಗೋದೇ ಬೇಡ್ರಿ, ಇಲ್ಲೇ ಎಂಜಾಯ್ ಮಾಡೋದ್ರಿ ನಾವು ನಮ್ಮ ಮನ್ಯಾಗ.
ನೋಡ್ರಿ, ನಮ್ಮ ಮನ್ಯಾಗ ಸ್ವಿಮ್ಮಿಂಗ್ ಪೂಲ್ ಐತಿ.
ಅದು ಎಲ್ಲಿ ಮುರ್ಕೊಂಡು ಬಂದು ಎಲ್ಲಿ ಅಪ್ಪ ಇದೆಲ್ಲ ಹಂಚಿನ ತಾಟ ಎತ್ಕೊಂಡು ಹೋಗ್ತಿತ್ತು ಅಂತ ಮಾಡಿದ್ದೆ ನಾನು. ನಿಜ ಹೇಳ್ಬೇಕಂದ್ರೆ ಇವತ್ತು ಭಾಳ ಅಂದ್ರೆ ಭಾಳ ಹೆದ್ರೇನಿ. ಹೆದರ್ಕಾರ ವಚ್ಚಿನೂ ಬಂದವ್ರಿ. ಅವ್ರಿಗಂತೂ ಈಗ ಚಡ್ಡ್ಯಾಗ.
ನೆನಪಿದೆ ಮೊದಲ ನೋಟ, ನೆನಪಿದೆ ಮೊದಲ ಸ್ಪರ್ಶ.
Hey guys, welcome back to my channel BK Vlogs. Friends, ಬರ್ರಿ ನೋಡ್ರಿ, ನಾವು ಈಗ ಬ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ. ಫುಲ್ ಅಂದ್ರೆ ಫುಲ್ ಮಳೆ ಜೋರೈತಿ, ಮಳೆ ಬರಾಕತ್ತೈತಿ. ನೋಡ್ತಾ ಇರ್ಬೋದು ನಮ್ಮ ಒಂದು ಯೂಟ್ಯೂಬರ್ ಮನೆ ಹೆಂಗೈತಿ ಏನು ಅಂತೇಳಿ ತೋರ್ಸಾಕತ್ತೀವಿ. ಇದರಲ್ಲಿ ಸಂತೋಷ ಅಷ್ಟೇ ಅಲ್ಲ, ಸ್ಟ್ರಗಲ್ ಕೂಡ ಇರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತಾ, ನೋಡ್ರಿ ಇಲ್ಲಿ ನಮ್ಮನೆ ಯಾವ ಥರ ಸೋರಾಕತ್ತೈತಿ ಫುಲ್ ನೋಡಿ. ಮತ್ತೆ ಸಿಗ್ತೇನಂತ ನಿಮ್ಗೆ.
ಯಾ ನಮನಿ ಪರಿಸ್ಥಿತಿ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ನೋಡ್ರಿ, ಒಂದು ನಿಮಿಷ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಗಾಳಿಗೆ ಹಾರ್ಯ ಹಂಚನ್ ಮ್ಯಾಲ ಕಲ್ಲು ಬಿದ್ದು ಎಲ್ಲ ಫುಲ್ ಹಂಚುಗಳೆಲ್ಲ ಫುಲ್ ಒಡೆದು ಬಿಟ್ಟವು. ಮಳೆ ಮಳೆ.
ಹಣೆ ಬರ ಹೆಂಗೈತಿ ಇಲ್ಲಿ ನೋಡ್ರಿ. ಅಲ್ಲಿ ಕಲ್ಲು ಬಿದ್ದ ಫುಲ್ ಗಾಳಿಗೆ ಕಲ್ಲು ಬಿದ್ದ ಕ್ಯಾರ ಅಲ್ಲಿ ಒಂದು ಎರಡು ಹಂಚಿನ ಮೇಲೆ ಬಿದ್ದೈತಿ. ಇಲ್ಲೆಲ್ಲ ಸೀಳ್ಬಿಟ್ಟಾವ. ಹಂಗಾಗಿ ಇಲ್ಲೆಲ್ಲ ಓಪನ್ ಆಗಿದ್ದು ಇಷ್ಟೆಲ್ಲ ನೀರು ಬರಾಕತ್ತೈತಿ.
ಇಲ್ಲೇ ಇದಾವ ನೋಡ್ರಿ ಎಲ್ಲ.
ಹಂಗಾಗಿ ಯೂಟ್ಯೂಬರ್ದ ಮನಿ ನೋಡ್ರಿ ಹೆಂಗೈತಿ.
ಅಲ್ಲಿ ಆಗೈತ್ರಿ ಅದು.
ಯೂಟ್ಯೂಬರ್ ಅಂದ ತಕ್ಷಣ ಹಂಗ ಫೋನ್ ಹಿಡ್ಕೊಂಡು ವಿಡಿಯೋ ಮಾಡಿ ಹಾಕಿ ಇದನ್ನ ಮಾಡುವಂಥದ್ದಲ್ಲ. ನೋಡ್ರಿ ನಮ್ಮ ಮನೆ ಬರ ಇಲ್ಲಿ. ನಾನು ಇವತ್ತು ಊರಿಗೆ ಹೊಂಟಿದ್ದೆ. ಎಲ್ಲಿಗಪ್ಪ ಅಂದ್ರೆ ಕೆಲ್ಸಕ್ಕೆ ಹೊಂಟಿದ್ದೆ ಬೆಂಗಳೂರಿಗೆ. ಅಂತದ್ರಾಗ ಹಿಂಗಾಯ್ತು. ಹಿಂಗೆ ಆಗಿದ ತಕ್ಷಣ ಬಿಟ್ಟು ಹೋಗಕ್ಕೆ ಹೆಂಗೆ ಬರ್ತೈತಿ? ಅದಕ್ಕೋಸ್ಕರ ಇಲ್ಲಿ ಬಟ್ಲ ತಗೊಂಡು ನೀರು ತುಂಬಾಕತ್ತೀವಿ.
ತುಂಬ ತುಂಬ. ಇಲ್ಲಿ ನೋಡ್ರಿ, ಇಲ್ಲಿಂದ ಅಲ್ಲಿದ ಅದು ಒಡೆದೈತ್ರಿ, ಅದು ಸಿಳ್ಳೈತಿ ಅದ. ಅದನ್ನು ಇದನ್ನ ಮಾಡ್ಬೇಕು ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಅಪ್ಪಿ.
ಇಲ್ಲಿ ನೋಡ್ರಿ. ಹಾಂ.
ಚಲೋ ಎಲ್ಲೆಲ್ಲಿ.
ಇದನ್ನ ಈಗ ನೋಡ್ಕೋ, ಕರೆಕ್ಟಾಗಿ ವಿಡಿಯೋ ಮಾಡ್ಕೋ.
ಅದನ್ನ ಮಾಡಿ.
ನಾಳೆ ಬೆಳಿಗ್ಗೆ ಪೂರ ಫುಲ್ ರಿಪೇರಿ ಮಾಡಿ ಹಾಳೆ ಹಾಕಿಬಿಡೋಣಂತ. ಹಿಂದೆ ಬಟ್ಲದಾವ.
ನಮ್ಮ ಮನಿ ನೋಡ್ರಿ, ನಾವು ಹೆಂಗ ನಿಂತೇವ್ ನೋಡ್ರಿ, ಹಂದಿಗತೆ ಹಂದಿ ಆದಂಗ ಆಗ್ಬಿಟ್ಟೇವ್ರಿ ನಾವು. ನೋಡ್ರಿ ಇಲ್ಲಿ ನಮ್ಮ ಮನಿ ಎಲ್ಲ ಫುಲ್
ನೀರು ನೀರಾಗ್ಬಿಟ್ಟತ್ರಿ. ಯಾಕಂದ್ರ ಅದೊಂದು ಅಲ್ಲಿ ಹಂಚಿ ಹೊಡೆದಕ್ಕಾಗಿ ಮತ್ತು ಇಲ್ಲಿ ಕಮಾನಕ್ಕೆ ಹೋಗಕ್ ಬಿಟ್ಟಿರ್ತಾರಲ್ರಿ, ಅದರಾಗಿಂದ ಇಲ್ಲಿ ನೀರು ಎಳೆಯಾಕತ್ತೈತಿ. ಹಂಗಾಗಿ ನಾಳೆಗೆ ಅದಕ್ಕೊಂದು ಏನಾರ ಅಲ್ಟರ್ನೇಟ್ ವ್ಯವಸ್ಥೆ ಮಾಡ್ಬೇಕು. ಮಾಡೋಣಂತ ನಾಳೆ. ನಾನು ಇಷ್ಟೊಂದು ಮಳೆ ಆಗೋದಿಲ್ಲ ಅಂತ ಅನ್ಕೊಂಡು ಸುಮ್ಮನಾಗಿದ್ದೆ. ಬಟ್ ಇದು ಮಳೆ ಕಮ್ಮಿ ಐತಿ, ಬಟ್ ಗಾಳಿ ಜಾಸ್ತಿ ಆಗಿದ್ದಕ್ಕಾಗಿ, ಗಾಳಿ ಹೆವಿ ಅಂದ್ರೆ ಹೆವಿ ಗಾಳಿ ಐತಿ. ಅದಕ್ಕಾಗಿ ಅದು ಕಲ್ಲು ಎಲ್ಲಿ ಅದು ನಾವು ಎಲ್ಲಿ ಇಟ್ಟಿದ್ದ ಗೊತ್ತಿಲ್ಲ. ಅದು ನಾನು ಇದುವರೆಗೆ ಮೇಲೆ ಹತ್ತಿದ್ದಿಲ್ಲ. ಬಟ್ ಅದು ಇಷ್ಟು ಇಷ್ಟು ಕಲ್ಲು ಐತಿ ಅದು. ಅದು ಗಾಳಿಗೆ ಹಾರ್ಕೊಂಬಂದು ಇಲ್ಲಿ ಬಿತ್ತು. ಸಪೋಸ್ ಇದೇನಾದರೂ ಅಡ್ಡ ಇದಕ್ಕೆ ಕಂಬ ಐತಲ್ಲ, ಆ ಕಂಬ ಇರ್ಲಿಲ್ಲ ಅಂದಿದ್ರೆ ಸೀದಾ ಅದು ಸ್ಟೋವ್ ಮೇಲೆ ಬಿದ್ದಿರೋದು. ಬಟ್ ಪುಣ್ಯ, ಇದಕ್ಕೆ ಹಿಡ್ಕೊಂಡು ನಿಂತೈತಿ ಈಗ ಅದು.
ಈ ಕಂಬ ಐತಲ್ರಿ, ಈ ಕಂಬಗ ಸಪೋರ್ಟ್ ಆಗಿ ನಿಂತತಿ ಈಗ ಅದ.
ಅದನ್ನ ಈಗ ನಾವೇನ್ ಮಾಡ್ಬೇಕಪ್ಪ ಅಂತಂದ್ರೆ, ಈಗ ಅದನ್ನ ತೆಗಿಬೇಕಂದ್ರೆ ಮಳಿ ನಿಂತಿಂದ ಮ್ಯಾಗೇನ್ ಹತ್ತಂಗಿಲ್ಲ. ಯಾಕಂತಂದ್ರೆ ಮ್ಯಾಗ ಹತ್ತಿದ್ವಿ ಅಂದ್ರೆ ಈಗ ಎಲ್ಲ ಹಂಚ್ ನೆಂದಿರ್ತಾವ. ಮಳಿ ಅಂತೂ ಭಾಳ ಆಗತೈತಿ, ಹಂಚ್ ನೆಂದಿರ್ತಾವ. ಈಗ ಏನಾರು ಇಲ್ಲೇ ಉಪಾಯ ಮಾಡಿ ಅದನ್ನ ಇಲ್ಲೇ ತೆಗೆದು ನಾಳೆ ಬೆಳಿಗ್ಗೆ ಸ್ವಲ್ಪ ಬಿಸಿಲು ಬಿದ್ಮೇಲೆ, ಸ್ವಲ್ಪ ಆರಿದ್ಮೇಲೆ ಅದನ್ನೆಲ್ಲ ತೆಗಿತೇವಂತ. ತೆಗೆದು ಹಂಚುಗಳನ್ನ ತಗೊಂಬರ್ಬೇಕು ನಾಳೆಗೆ. ಹಂಚು ತಗೊಂಬಂದು ಹಾಕಿ ಒಂದು ಮೇಲ್ಗಡೆ ನೋಡೋಣ, ನಿಂದಿರ್ತೈತಿ ಇಲ್ಲ ಗೊತ್ತಿಲ್ಲ. ಹಾಳೆ ಅಂತ ಹಾಕ್ತೇವೆ, ನಿಂದಿರ್ತೈತಿ ಇಲ್ಲ ಗೊತ್ತಿಲ್ಲ, ನೋಡೋಣಂತೆ. ನಾಳೆದು ಹಾಳೆ ಹಾಕೋದು ಮತ್ತು ರಿಪೇರಿ ಮಾಡೋದು ನಾಳೆ ಬ್ಲಾಗ್ ಬರ್ತೈತಿ. ಬಟ್ ಯೂಟ್ಯೂಬರ್ ಅಂದ ತಕ್ಷಣ ಇಷ್ಟೇ ಇರ್ತೈತಿ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ನೋಡ್ರಿ, ನಮಗೆ ಕಾವೇರಿ ಅವ್ರ ಕೈಯಾಗ ಬಟ್ಲಾ ಕೊಟ್ಟು ನೀರು ತುಂಬಂತ ಕುಂದಿರ್ಸ್ಯಾರ.
ಮತ್ ಏನ್ ಮಾಡುದ್ರಿ, ನಾ ಇಲ್ಲೇ ಹೊರಗಿನ ಸಂಭಾಳಿಸ್ಕೊಳತಿದ್ದೆ. ಅಂದ್ರ ಗಾಳಿ ಫುಲ್ ಬಿಟ್ಟಿತ್ತಲ್ಲ, ಹಿಂಗಾಗಿ ಕದ ಎಲ್ಲಿ ಮುರ್ಕೊಂಡ್ ಬರ್ತೈತೆ ಅಂತೇಳಿ ಮಾಡಿದ್ದೆ ನಾನು. ನಿಜ ಹೇಳ್ಬೇಕಂದ್ರ ಅದ ಎಲ್ಲಿ ಮುರ್ಕೊಂಡ್ ಬಂದ್ ಎಲ್ಲಿ ಅಪ್ಪ ಇದೆಲ್ಲ ಹಂಚಿನ ತಾಟ ಎತ್ಕೊಂಡ್ ಹೋಗ್ತೈತೆ ಅಂತ ಮಾಡಿದ್ದೆ ನಾನು. ನಿಜ ಹೇಳ್ಬೇಕಂದ್ರ ಇವತ್ತ ಭಾಳ ಅಂದ್ರ ಭಾಳ ಹೆದ್ರೇನಿ. ಹೆದರ್ಕಾರ ವಚ್ಚಿನೂ ಬಂದವ್ರಿ. ಅವ್ರಿಗಂತೂ ಈಗ ಚಡ್ಡ್ಯಾಗ ಹೋಗತ್ತ, ನೀನ್ ಒಬ್ಬಕಿನ ಬಿಟ್ಟು ಹೆಂಗ್ ಹೋಗುದ್ಲೆ ನಾನು ಇಂಥ ಮಳ್ಯಾಗ ಅಂತೇಳಿ ಅವ್ರು ಅನ್ನಕತ್ತಾರ. ಇಂಥದಕ್ಕೆಲ್ಲ ನಮ್ಗೆ ಆಗೋದು ಆಗೋದ, ನಮ್ಮ ಹಣೆ ಬರದಾಗ ಏನೈತೆ ಅದು ಆಗೋದು ಆಗೋದ. ಅದಕ್ಕೆ ಯಾವುದನ್ನು ಟೆನ್ಷನ್ ತಗೋಬೇಡ, ಹೋಗು ಅಂತೇಳಿ ಎಲ್ಲ ಸಜ್ಜು ಮಾಡ್ಕೊಟ್ಟೀನ್ರಿ ಇವತ್ತು. ಆದ್ರೆ ನಾಟಕ ಮಾಡ್ಕೊತ ಬಿಟ್ಟ ಕುಂತಾರ್ರಿ ಅವ್ರು.
ಹ್ಞೂ ಬಿಡಂಗ ರೊಕ್ಕಿ ನಡಿ.
ಏ ನಾಯಿ ಸುಳ್ಳು ಅನ್ನಿ.
ಮತ್ತೆ ನಾಟಕ ಈಗ ತಗೊಂಬ, ಅಲ್ಲಿ ಫೋನ್ ಐತೆ, ತಕೊಂಬರೋದನ್ನ.
ಅದ ಕೆಟ್ಟ ತಗೋ ಅದು.
ತೆಗಿ ತೆಗಿ, ಏನಾರ ಆಗ್ಲಿ ತೆಗಿ.
ಓ ಯಪ್ಪ, ಇದನ್ನ ತೆಗಿ ಮೊದಲು, ತೆಗಿ ಇದನ್ನ ಮೊದಲು.
ಇದು ಫ್ಯಾನ್ ಬೀಳ್ತದ ನೋಡು, ಹಿಡ್ಕೊಂಬ. ಏನಾಗೈತೆ? ಹಾಂ ಹಾಂ ಹಾಂ, ನಿಧಾನ ನಿಧಾನ, ಅವಸರ ಬೇಡ, ಅವಸರ ಮಾಡಬೇಡ.
ತಗೋ, ತೆಗಿಡ ಅದನ್ನ.
ಎತ್ತಾಗಿರ್ಲಿ.